ನನ್ನ ತಂದೆ ಎಷ್ಟೋ ದಿವಸ ಎಷ್ಟೋ ನೋವುಗಳನ್ನ ಹೇಳ್ಕೊಂಡಿದ್ದಾರೆ. ಆದರೆ ಈ ನೋವನ್ನು ನನ್ನ ಜೀವನ ಪರ್ಯಂತ ನಾ ಮರೆಯಲ್ಲ. ಧೈರ್ಯವಾಗಿ ಹೇಳ್ತೀನಿ, ನನಗೆ ವಂಚನೆ ಮಾಡಿದವರು ಅಂದರೆ ಧರ್ಮಕ್ಕೆ ವಂಚನೆ ಮಾಡಿದವರು, ನಮ್ಮ ಅಪ್ಪನಿಗೆ ವಂಚನೆ ಮಾಡಿದವರು ಯಾರೂ ಉಳಿಲಿಲ್ಲ.
ಚಿತ್ರರಂಗದವರೇ ವಂಚನೆ ಮಾಡಿದ್ರಾ ಅಥವಾ ಹೇಗೆ ಸರ್?
ಅಲ್ಲ, ಈಗ ಯಾವುದೇ ಆಗಲಿ ಕಣಪ್ಪ, ಈಗ ನಾನು ಒಂದು ವಿಷಯ ಮಾತಾಡ್ತೀನಿ ಅಂದರೆ ಅದು ಯಾವುದಾದ್ರೂ ಒಂದು ರಹಸ್ಯ, ಚಿದಂಬರ ರಹಸ್ಯ ಅಂತ ಇವ್ರು ಮಾಡಬಾರದ್ದೆಲ್ಲ ಮಾಡಿ ಒಳಗಿಟ್ಟಿರ್ತಾರಲ್ಲ, ಆ ಥರದ್ದು ತಪ್ಪು ಮಾಡಿರೋಂಥದ್ದು, ಏನೋ ಮುಚ್ಚಿಟ್ಕೊಂಡು ಭಾಳ ಡೋಂಗಿಗಳ ಥರ ಇರೋದು, ಈ ಥರ ವಿಷಯಗಳನ್ನ ನಾವು ಮುಚ್ಚಿಟ್ಟು ಮಾಧ್ಯಮಗಳಲ್ಲಿ ಹೇಳೋದು ಒಂದು ಸಂಪ್ರದಾಯ ಪದ್ಧತಿ. ಅಕಸ್ಮಾತ್ ಏನಾದರೂ ನೀವು ಬಾಯಿ ಬಿಟ್ಬಿಟ್ರೆ ಅದು ಹತ್ಕೊಂಡು ಎಲ್ಲ ಕಡೆ ಉರಿಯುತ್ತೆ ಅನ್ನೋದು. ಆ ಥರ ತೀರ ಕೆಟ್ಟದ್ದೇನಲ್ಲ, ಆದರೆ ಆದಂತಹ ನೋವು, ಆದಂತಹ ಬಿದ್ದಂತಹ ಏಟು, ವಂಚನೆ, ಅದನ್ನು ಹೇಳ್ಕೊಳ್ಳೋಕೆ ಏನು ಕಷ್ಟ ಏನಾಗಲ್ಲ. ಯಾರನ್ನೋ ನಂಬಿ ನಾನು ಶುರು ಮಾಡಿದೆ. ಅದೇನೋ ಒಂದೊಂದು ಸಲ ದೇವರು ಇಂಟ್ಯೂಷನ್ ಅಂತ ಹೇಳ್ತಾರೆ, ನಿಮಗಳಿಗೂ ಆಗ್ಬೋದು, ಅದು ನನಗೆ ಮಾತ್ರ ಸೀಮಿತ ಅಂತ ಹೇಳಲ್ಲ, ಕೆಲವ್ರಿಗಾಗುತ್ತೆ ಅಂತ ಹೇಳ್ತಾರೆ. ದೂರದರ್ಶನಲ್ಲಿ ನಾನು ಅಪ್ಲಿಕೇಶನ್ ಕೊಡಬೇಕಾದ್ರೆ ಹೇಳಿದ್ದೆ, ಸರ್ ಆದಷ್ಟು ಬೇಗ ನಮಗೆ ಪರ್ಮಿಷನ್ ಕೊಡಿ, ನನ್ನ ತಂದೆಗೆ ವಯಸ್ಸಾಗ್ತಿದೆ, ಇದು ಬಹಳ ಭಾವನಾತ್ಮಕ ಅಂದರೆ ಎಮೋಷನಲ್ ಕ್ಯಾರೆಕ್ಟರು, ನನ್ನ ತಂದೆ ಆರೋಗ್ಯಕ್ಕೇನಾದರೂ ಅದು ಎಫೆಕ್ಟ್ ಮಾಡ್ಬೋದು ಅಂತ ಎರಡು ವರ್ಷ ಮುಂಚೆ ಹೇಳಿದ್ದೆ ಕಣ್ರಿ. ಆ ತಾಯಿ ಏನೇನೋ ನುಡಿಸ್ತಾಳೆ, ಯಾಕೆ ನುಡಿಸ್ತಾಳೆ ಅನ್ನೋದು ಬಂದ್ಬಿಟ್ಟಿದೆ ಈಗ ನನಗೆ. ಇರಲಿ, ಸೊ ಶುರು ಮಾಡೋದು. ಯಾವ ಚಾಮಯ್ಯ, ಆ ಚಾಮಯ್ಯನ ಪಂಟ್ ಪತ್ನಿ ಕ್ಯಾರೆಕ್ಟರ್ ಮಾಡಿದಂತಹ ಲೀಲಾವತಿ ನೀವು ನಾಗರಹಾವಲ್ಲಿ ನೋಡಿ ಒಪ್ಕೊಂಡಿದ್ರು. ಅದೇ ರೀತಿ ಇಲ್ಲಿ ರಾಮಯ್ಯ, ರಾಮಯ್ಯನ ಹೆಂಡತಿ ಸರಸ್ವತಿ ಲೀಲಾವತಿಯವರ ಪಾತ್ರ ಈ ಥರ ಸೃಷ್ಟಿ ಮಾಡಿಕೊಂಡು ಅವರು ಲೀಲಾವತಿ ಕೂಡ ಫಸ್ಟು ಮಾಡಲ್ಲ ಅಂತ ಹೇಳಿದರು. ಆಮೇಲೆ ನಾನು ಒಂದು ಪಾತ್ರದ ವಿವರಣೆ ಕೊಟ್ಟ ಮೇಲೆ, ಅಯ್ಯೋ ಶಂಕರ್ ಏನ್ರೀ ಪಾತ್ರನ ಹೀಗೆ ಸೃಷ್ಟಿ ಮಾಡಿದ್ದೀರಾ, ಓ ಖಂಡಿತ ಮಾಡ್ತೇನೆ ಕಣ್ರಿ ಅಂತ ಭಾಳ ಆಸೆ ಬಿಟ್ಟು ಮದ್ರಾಸಿಂದ ಬಂದಿದ್ದಾರೆ ಮಾಡೋದಕ್ಕೆ. ಸೀರಿಯಲ್ ಫಸ್ಟ್ ನನ್ನ ಸೀರಿಯಲಲ್ಲೇ ಆ್ಯಕ್ಟ್ ಮಾಡಿದ್ದವರು. ಸರಿ, ಅವತ್ತು ಇಲ್ಲೇ ಮೈಸೂರ ಚಾಮರಾಜಪುರಂನ ಒಂದು ಇದರಲ್ಲಿ ಬೊಜ್ಜಣ್ಣ ಲೈನ್ ಪಕ್ಕದಲ್ಲೇ ಬರುತ್ತೆ, ಬಳ್ಳಾಳ ಹೋಟ್ಲು ಸರ್ಕಲ್ ಹತ್ರ ಒಂದು ಹಳೆಯ ಮನೆ ಬೇಕಾಗಿತ್ತು. ಆ ಸೂಕ್ತವಾದ ಒಂದು ಮನೆ ಇತ್ತು.
ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸಿ ಸ್ಟಾರ್ಟ್ ಮಾಡಬೇಕು. ಲೈಟಿಂಗ್ ಎಲ್ಲ ಆಯಿತು. ಫಸ್ಟ್ ಶಾಟ್ ಕರೆಯೋಣ ಅಂದ್ಬಿಟ್ಟು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈಗ ಒಬ್ಬರು ಕ್ಯಾಮ್ರಾಮನ್ನು, ಒಬ್ಬರು ಡೈರೆಕ್ಟ್ರು. ಅಂದರೆ ಈಗ ನಾನು ಡೈರೆಕ್ಟ್ರ್ ಆಗಿದ್ದೆ, ನನ್ನ ಪಕ್ಕ ಕ್ಯಾಮ್ರಾಮನ್ ಇದ್ದರು. ಸೊ ನಾವೆಲ್ಲ ಇಲ್ಲಿ ಈ ಈ ಕಡೆಯಿಂದ ಹೀಗೆ ಬರ್ತಾರೆ ಅಂತ ನಾವೇನು ಯೋಚನೆ ಮಾಡ್ತಾ ಇರ್ತೀವಿ. ಆ ಮಾಡ್ತಿದ್ದ ಸಂದರ್ಭದಲ್ಲಿ ಆ ರೆಡಿನಾ ರೆಡಿ ಅಂತೆಲ್ಲ ಹೇಳಿದಾಗ ಕರೆದ್ಬಿಡಿ ಅಂತ ನಮ್ಮ ಅಸೋಸಿಯೇಟ್ ಅಂದರೆ ನಮ್ಮ ಸಹಾಯಕರು ಯಾರಿರ್ತಾರೆ ಇಮ್ಮಿಡಿಯೇಟಾಗಿ ನಾವು ಆದ ಕೂಡಲೇ ಅವ್ರಿಗೆ ಹೇಳ್ತೀವಿ. ಅಂದರೆ ಈಗ ನಾನು ಡೈರೆಕ್ಟ್ರ್ ಆಗಿದ್ದರೆ ಅಸೋಸಿಯೇಟ್ ಡೈರೆಕ್ಟ್ರಿಗೆ ಹೇಳ್ತೀವಿ. ಆ ಥರ ಅಸೋಸಿಯೇಟ್ ಡೈರೆಕ್ಟ್ರು ವಯಸ್ಸಿನಲ್ಲಿ ನನಗಿಂತ ಹಿರಿಯರು, ಅವ್ರಿಗೆ ಕರೆದ್ಬಿಟ್ರಿ ನಮ್ಮ ಫಾದರ್ನ. ಮಕ್ಕ ನೋಡಿದ್ರು, ರೀ ಕರೀರಿ ಏನು ಸರ್, ಸೀನಿಯರ್ ಆ್ಯಕ್ಟ್ರು ಸರ್. ಹೌದು, ಅದಕ್ಕೇನೀಗ ಅದು ಸರ್ ಡೈರೆಕ್ಟ್ರಾಗಿ ನೀವು ಕರಿಬೇಕು ರೀ, ಅವೆಲ್ಲ ಅದು ಇಟ್ಕೋಬೇಡ್ರಿ, ಅದು ನಮ್ಮ ತಂದೆಗೆ ಅದೆಲ್ಲ ಇದಿಲ್ಲ ಕಣ್ರಿ, ಯಾರು ಕರೆದ್ರು ಬರ್ತಾರೆ, ಕೆಲಸ ಮಾಡೋದು ಮುಖ್ಯ, ಹೋಗಿ ಕರೀರಿ. ಬೇಡಿ ಸರ್, ಮುಹೂರ್ತದ ಶಾಟು, ನೀವು ಡೈರೆಕ್ಟ್ರ್ ಹೋಗಿ ಕರೀರಿ ಸರ್. ಹ್ಞೂ ಆಯ್ತಪ್ಪ, ಎಲ್ಲಿದ್ದಾರೆ ಸರ್? ಮೇಕಪ್ ಮಾಡಿಸ್ಕೊಂಡು ಅಲ್ಲೇ ಕೂತಿಯಾರ. ಆಯಿತು, ಹೋದೆ. ಅದು ಹಳೆ ಕಾಲದ ಮನೆ, ದೊಡ್ಡದು ಮನೆಯೇ, ಆದರೆ ಹಳೆ ಕಾಲದ್ದು. ಯಾವ ಥರ ಅಂದರೆ ಸುಮಾರು ಒಂದು ಐದಡಿ ಅಗಲ ಇರ್ತಕ್ಕಂಥ ಒಂದು ವರಾಂಡ, ಉದ್ದ ಈ ಕಡೆ ಒಂದು ಹತ್ತಡಿ, ಈ ಕಡೆ ಒಂದು ಹತ್ತಡಿ. ಆ ವರಾಂಡದ ಆ ಕೊನೆಗೂ ಒಂದು ರೂಮು, ಈ ಕೊನೆಗೊಂದು ರೂಮು. ಆಗಿನ ಕಾಲದ್ದು ಆ ಒಂಥರ ಸಪ್ರೇಟ್ ಗೋಡೆಗಳು ಆ ಥರ ಈಗಿನ ಥರದ್ದೆಲ್ಲ ಏನೂ ಇರ್ತಿಲ್ಲ, ಎಲ್ಲ ರೆಡ್ ಆಕ್ಸೈಡ್ದು. ಒಂದು ಹತ್ತಡಿ ದೂರದಲ್ಲಿ ಇರ್ತಕ್ಕಂಥ ಆ ರೂಮಲ್ಲಿ ಕೂತಿದ್ದಾರೆ. ಹೀಗೆ ಕೂತಿದ್ರು, ಮೇಕಪ್ ಮಾಡಿಸ್ಕೊಂಡು ಅದೇ ಜಾಗದಲ್ಲಿ. ಅಪ್ಪ ಶಾರ್ಟ್ ರೆಡಿ ಬಾ, ತೆಗೆಣ ಫಸ್ಟ್ ಶಾಟು ಮುಹೂರ್ತದ್ದು. ಅದು ಮಾತಾಡಲಿಲ್ಲ. ರೇ ಸ್ವಾಮಿ, ನಿಮ್ಮನ್ನೇ ಕರಿತಿರೋದು, ಬನ್ನಿ ಮುಹೂರ್ತದ ಶಾಟ್ ತೆಗಿಯೋಣ ಅಂದ. ಆಗಲೂ ಏನು ಇನ್ವಾಲ್ವ್ಮೆಂಟಪ್ಪ, ಬಡ್ಕೋತೀನಿ, ತಲೆ ಕೆಡಿಸ್ಕೋಬೇಡ ತಲೆ ಕೆಡಿಸ್ಕೋಬೇಡ ಅಂದ್ರೆ ಅದು ಅಂದ್ಕೊಂಡು ಗೊಯ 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 ಅಂದ್ಕೊಂಡು ಹೋದೆ ನಾನು. ಹತ್ರಕ್ಕೆ ಹೋದೆ, ಅಪ್ಪ ಅಂದೆ, ಮಾತೇ ಇಲ್ಲ. ಹೋಗಿ ಭುಜ ಮುಟ್ತೀನಿ, ಹೀಗೆ ನೋಡಿದ್ರು. ನೋಡಿದ್ರೆ ಲೆಫ್ಟ್ ಸೈಡ್ ಸ್ಟ್ರೋಕ್ ಹೊಡೆದ್ಬಿಟ್ಟಿದೆ ಅಂತಾರೆ. ಎಲ್ಲ ಬ್ಲರ್ರಾಗಿ ಕಾಣ್ತಾ ಇದೆ, ಸರಿಯಾಗಿ ಏನೂ ಕಾಣಿಸ್ತಿಲ್ಲ ಅಂತ. ಒಂಥರ ಆಗೋಯ್ತು ನನಗೆ. ಅಪ್ಪ ಅಪ್ಪ ಅಂತಿದ್ದೀನಿ, ನನಗೆ ಎಲ್ಲ ಎರಡೆರಡು ಕಾಣಿಸ್ತಿದೆ ಕಣೋ, ಯಾವುದು ಸರಿಯಾಗಿ ಕಾಣಿಸ್ತಿಲ್ಲ.
ತಕ್ಷಣ ಡಾಕ್ಟ್ರನ್ನ ಕರೆಸ್ದೆ, ಬಿ ಪಿ ಚೆಕ್ ಮಾಡಿದ್ರು, ನಾರ್ಮಲ್ ಆಗಿದೆ, ಏನೂ ಇಲ್ಲ ಅಂದ. ಕೈ ಎತ್ತಕ್ಕಾಗಲ್ಲ ಅಂತಾರೆ, ಕಾಲು ಎತ್ತಕ್ಕಾಗಲ್ಲ ಅಂತಾರೆ. ಆಮೇಲೆ ಪತ್ತೆ ಮಾಡಿದ್ರೆ ಲೆಫ್ಟ್ ಪ್ಯಾರಾಲಿಟಿಕ್ ಸ್ಟ್ರೋಕ್ ಹೊಡೆದಿತ್ತು. ಬಿ ಎಮ್ ಹಾಸ್ಪಿಟ್ಲಿಗೆ I C ಯುಗೆ ಅಡ್ಮಿಟ್ ಮಾಡಿದ್ರು. ಆದರೂ ಕೆಲಸ ನಿಲ್ಲಿಸಲಿಲ್ಲ. ನೀವು ಸ್ವಾರ್ಥಿ ಅಂತ ಬೇಕಾದ್ರೆ ಬೈಕೊಳ್ಳಿ, ಯಾಕಂದರೆ ಮದ್ರಾಸಿಂದ ಲೀಲಾವತಿಯವರು ಬಂದಿದ್ದಾರೆ, ಅವ್ರನ್ನ ಕೆಲಸನ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಹುರುಪಿಂದ ಮಾಡ್ತಿದ್ದಾಗ ಡಾಕ್ಟ್ರು ಫೋನ್ ಮಾಡಿದ್ರು, ಇಲ್ಲ ಆದಷ್ಟು ಬೇಗ ಸೇರಿಸಲೇಬೇಕು ಅಂತಂದಾಗ ಎಲ್ಲ ಶೂಟಿಂಗ್ ನಿಲ್ಲಿಸಿ ಕರ್ಕೊಂಡೋಗಿ ಸೇರಿಸ್ದೆ. ಆ ಸೇರಿಸೋ ಟೈಮಲ್ಲಿ ಮನೇಲಿ ನನ್ನ ತಂದೆ ಎಷ್ಟೋ ದಿವಸ ಎಷ್ಟೋ ನೋವುಗಳನ್ನ ಹೇಳ್ಕೊಂಡಿದ್ದಾರೆ. ಆದರೆ ಈ ನೋವನ್ನು ನನ್ನ ಜೀವನ ಪರ್ಯಂತ ನಾ ಮರೆಯಲ್ಲ. ನನ್ನ ಕೈ ಹಿಡ್ಕೊಂಡು, ಲೇ ನಾನು ಸಾಯ್ತೀನಿ ಅಂತ ನನಗೆ ಭಯ ಇಲ್ಲ ಕಣು, ನನಗೆ ಈ ಕಾಯಿಲೆ ಬಂದಿದೆ ಅಂತ ನನಗೆ ಯೋಚನೆ ಇಲ್ಲ ಕಣು, ಆದರೆ ನನ್ನ ಮಗನ ಭವಿಷ್ಯಕ್ಕೆ ನನ್ನ ಕಲ್ಲಾಕ್ಬಿಟ್ಲಲ್ಲೋ ಅಂತ ಕೊಳೋ ಕುಂತ ಹತ್ಬಿಟ್ರು. ಅವಾಗ ನಾನು, ಅಪ್ಪ ನಿನಗೆ ಹೀಗಾಗಿದೆ ಅಂತ ನನಗೂ ಯೋಚನೆ ಇಲ್ಲ, ಆದರೆ ನೀನು ಯಾರಿಗೂ ಕೇಡು ಬಯಸ್ತವನಲ್ಲ, ನೀನು ನರಳಬಾರದು ಅಂತ ಹೇಳಿ ಬಿ ಎಮ್ ಹಾಸ್ಪಿಟ್ಲಿಗೆ ಸೇರಿಸ್ದೆ. ನ್ಯಾಯವಾಗಿ ಧರ್ಮವಾಗಿ ಬದುಕಿದ್ರು. ಒಂದು ತಿಂಗಳಲ್ಲಿ ಚೇತರಿಸ್ಕೊಂಡ್ರು. ಅಷ್ಟೋ ಇಷ್ಟೋ ಕೆಲಸ ಮಾಡೋ ಹಾಗೆ ಆಯಿತು. ಒತ್ತಾಡ್ಕೊಂಡು ಮಾಡಿದ್ರು, ಮಾರ್ಕೆಟಿಂಗ್ ಮಾಡಿಕೊಡ್ತೀವಿ ಅಂತ ವಂಚನೆ ಮಾಡಿದ್ರು. ನಾ ಹೇಳಿದ್ನಲ್ಲ, ಅದು ಒಂದು ಪೈಸಾ ಬರಲಿಲ್ಲ. ಹೊಳೆಯಲ್ಲಿ ಹೋಮ ಮಾಡಿದ್ರು ಅಂತಾರಲ್ಲ ಹಾಗೆ. ಈ ವಂಚಕ ಯಾರು ನನಗೆ ಸಹಾಯ ಮಾಡಿದ್ನೋ ಅವನು ಕ್ಯಾಮರಾ ಎಡಿಟಿಂಗ್ ಎಲ್ಲ ಮಾಡ್ತೀನಿ ಅಂತ ವಹಿಸ್ಕೊಂಡಿದ್ದ. ಅವನು ಒಂದಕ್ಕೆ ನಾಲ್ಕರಷ್ಟು ಖರ್ಚಾಯಿತು ಅಂತ ಲೆಕ್ಕ ತೋರಿಸಿ, ಕೋತಿ ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸ್ದಂಗೆ ನಮಗೆ ಒರೆಸಿ, ಅವ್ರು ಯಾರಿಂದನೋ ದೊಡ್ಡ ಕಂಪನಿಯಿಂದ ಫೈನಾನ್ಸ್ ಮಾಡಿಸಿ, ಆ ಕಂಪನಿಯವ್ರು ಏನು ಅಂದ್ರೆ ನನ್ನ ನೋಡಿದ ತಕ್ಷಣ ಎದ್ದು ನಿಂತ್ಕೊಂಡ್ರು. ಅಶ್ವತ್ಥವ್ರ ಮಗ ಅಂತ. ನಾನು ಅವಾಗ ಶಂಕರ ಅಶ್ವಥ್ ಅಂತ ಹೆಚ್ಚು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ನಾನು ಅಶ್ವತ್ಥವ್ರ ಮಗ ಅಂತ ತಕ್ಷಣ ನಿಂತ್ಕೊಂಡ್ಬಿಟ್ರು. ಎಷ್ಟು ಬೇಕು ಸರ್, ಕ್ಯಾಶೇ ಕೊಡ್ತೀವಿ ಅಂದರು. ಅಷ್ಟು ದೊಡ್ಡ ಶ್ರೀಮಂತರು. ಅವರನ್ನ ಹಿಡಿದು ಇವನು ಈ ವಂಚಕ ಎಕ್ಸ್ಪ್ಲಾಯ್ಟ್ ಶೋಷಣೆ ಮಾಡೋದು ಅಂತಾರಲ್ಲ, ಆ ಥರ ಮಾಡಿ ನನ್ನ ಮೂಲಕ ಅವನು ಹಣ ಹೊಡೆದ.
ತದನಂತರ ಅವನ ಆಚೆ ಕಳಿಸ್ತೀನಿ ಅಂತ ಆಚೆ ಕಳಿಸಿದ ಮೇಲೆ ನನಗೆ ಆ ಕಂಪನಿಯವ್ರಿಗೆ ಮಧ್ಯದಲ್ಲಿ ತಂದಿಟ್ಬಿಟ್ಟ. ಯಾವ ಥರ ತಂದಿಟ್ಟ ಅಂದರೆ ನಾನೇ ಮೋಸಗಾರ ಅನ್ನೋ ಥರ ಮಾಡಿಬಿಟ್ಟ. ಹಾಗಾಗಿ ಆ ಕಂಪನಿಯವರು ಕೂಡ ಒಂದು ಇಪ್ಪತ್ತೈದು ಭಾಗ ಹಣನ ನನಗೆ ಕೊಡಬೇಕಾಗೋದನ್ನು ಕೊಡಲೇ ಇಲ್ಲ. ಧೈರ್ಯವಾಗಿ ಹೇಳ್ತೀನಿ, ನನಗೆ ವಂಚನೆ ಮಾಡಿದವರು ಅಂದರೆ ಧರ್ಮಕ್ಕೆ ವಂಚನೆ ಮಾಡಿದವರು, ನಮ್ಮ ಅಪ್ಪನಿಗೆ ವಂಚನೆ ಮಾಡಿದವರು ಯಾರೂ ಉಳಿಲಿಲ್ಲ. ಈ ವಂಚಕ ಇದ್ದಲ್ಲ, ಯಾರೋ ಭಾಳ ಪ್ರಬಲವಾದ ವ್ಯಕ್ತಿ, ರಾಜಕೀಯದಲ್ಲಿದ್ದ ವ್ಯಕ್ತಿ ಮಗನ್ನ ಹಾಕೊಂಡು ಏನೋ ಮಾಡ್ತೀನಿ ಅಂತ ಹೋದ, ಬರ್ಬಾದಾಗೋದ. ಅವನ ಹೆಂಡತಿ ಸತ್ತೋದ್ಲು. ಅವ್ರ ಕಂಪನಿಯವರು ಇಪ್ಪತ್ತೈದು ಪರ್ಸೆಂಟ್ ಕೊಡದೆ ಮುಂದೆ ಇನ್ಯಾವುದೋ ಒಂದು ದೊಡ್ಡದು ಒಂದು ಪ್ರಾಜೆಕ್ಟ್ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಲಾಸ್. ಹಾಗೆ ಕಣಪ್ಪ, ಧರ್ಮವಾಗಿ ನಿಂತ್ಕೊಳ್ಳಿ, ಧರ್ಮವಾಗಿ ನಡೀರಿ, ನ್ಯಾಯವಾಗಿರಿ. ಏನೇ ಕಷ್ಟ ಬರುತ್ತೆ ನಿಮ್ಮ ಹಣೆಯಲ್ಲಿ, ನೀವು ಕರ್ಮದ ಪ್ರಕಾರ ಅದಾಗುತ್ತೆ. ಆದರೆ ಹೋರಾಟ ಮಾಡೋ ಶಕ್ತಿ ಇರುತ್ತೆ, ಒಂದು ಆತ್ಮವಿಶ್ವಾಸ ಇರುತ್ತೆ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಕೇಳು ಬಯಸಲಿಲ್ಲ ಅಂತ. ಅದರ್ವೈಸ್ ನೀವು ಎಷ್ಟೇ ವಂಚನೆ ಮಾಡಿ ಯಾವ ಥರ ಬುದ್ಧಿ ಕುತಂತ್ರ ಕುಟಿಲದಿಂದ ಹಣ ಮಾಡಿದ್ರು ಅಷ್ಟೇ, ಅಧಿಕಾರ ವಹಿಸ್ಕೊಂಡ್ರು ಅಷ್ಟೇ, ಒಳಗೆ ಕುಗ್ತಾ ಇರುತ್ತೆ. ಬದುಕಿರೋ ಅಷ್ಟು ದಿವಸನೂ ಸತ್ತು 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 ಬದುಕ್ತೀರ, ಧೈರ್ಯವಾಗಿ ಬದುಕಕ್ಕಾಗಲ್ಲ.